ಏನಪ್ಪಾ 7 ಗಂಟೆಗೆ ಹೋಗೋಣ ಅಂದ್ 7:30 ಆಗ್ತಾ ಬಂತು. ನೆಲ್ದಾಗ ಕುತ್ಕೊಂಡಂಗೆ ಆಗಿರುತ್ತೆ.
ಹಾಂ,
ಎಷ್ಟು ಒಂದು ಲೀಟ್ರಿಗೆ 10 8 ಕೊಡೋದು, ಇದು ಎಷ್ಟು ಕೊಡ್ತತೆ?
5.
ನೀನು ಅವನ ಯಾಕೆಂದ್ರೆ ಟೀ ಶರ್ಟ್ 20,000 ಅಂದಲ್ಲಪ್ಪ.
ಯಾರು ಹೇಳಿದ್ರು? ಅದನ್ನು ನ್ಯೂಸ್ ಅವ್ರು ಹೇಳ್ಬಿಟ್ರಾ?
BSc ಬಂದು DVS college Shivamogga.
DVS.
ನಿಮ್ಮ ತಾತ ಹೆಂಗೆ ಅಂದ್ರೆ, ಅವರೇ ಎಷ್ಟೋ ತನಕ ಓದ್ಕೊಂತೀಯ, ದೀಪ ಕೆಡ್ಸ್ಬಿಟ್ಟು ಮಲ್ಕೊಳ. ಅದು ಎಷ್ಟು ಸರಿ ಇದು ಕೈ ಕುಯ್ಕೊಂಡಿದ್ದೇವೆ ನಾವಿಲ್ಲಿ. PT master ಚೆನ್ನಾಗಿ ಬಾರ್ಸಾಕ್ಬಿಡೋರು. ನೀವೆಲ್ಲ ನಮ್ಮ ಕಾಲ್ ಭಾಗನೂ ಮಾಡ್ತಿರ್ಲಿಲ್ಲ. ಮಾ ಓದಿದ ನೀವು ಪ್ಯಾಂಟಕ್ಕೆ ಬಂದ್ಬಿಟ್ಟ ಅಂತಂದ, ಪ್ಯಾಂಟ್ ಹಾಕೊಂಡಾನೆ ಪ್ಯಾಂಟ್ ಹಾಕೊಂಡಾನೆ ಅಂತ.
ನಮಸ್ಕಾರ Karnataka, very good morning to people who watching in the morning. Seat belt heavy ಬಡ್ಕೊತೈತೆ ಮಗಂದು. ಸಮಾಧಾನ ಸಮಾಧಾನ ಗುರು, ಸಮಾಧಾನ. ಸುಮಾರು ಜನ ಕೇಳಿದ್ರಿ ತುಂಬ ಹಿಂದೆ, ಬ್ರೋ ನಿಮ್ಮ ಇನ್ಸ್ಪಿರೇಷನ್ ಯಾರು, ನಿಮ್ಮ ರೋಲ್ ಮಾಡಲ್ ಯಾರು ಅಂತ. ನನ್ನ ಲೈಫಲ್ಲಿ ಇನ್ಸ್ಪಿರೇಷನ್ ಅಂತ ಒಂದು ಸ್ವಲ್ಪ ಜನ ಇದ್ದಾರೆ. ಅದರಲ್ಲಿ ಮೊದಲು ಬರೋದು ನಮ್ಮ ತಂದೆ. ಏನಕ್ಕೆ ಅಂದರೆ for the life he has lived, ಅವರ ಸಿಂಪ್ಲಿಸಿಟಿ, ಆಮೇಲೆ ಲೈಫ್ ಬಗ್ಗೆ ಅವ್ರಿಗಿರೋ ಒಪಿನಿಯನ್ ಮತ್ತು ಆ್ಯಟಿಟ್ಯೂಡ್, ಅದೇ ನನಗಿಷ್ಟ ಆಗೋದು. So the man is never behind money. ದುಡ್ಡು ಅನ್ನೋದು ನಮ್ಮ ತಂದೆ ತಲೆನಲ್ಲಿ ಇಲ್ಲವೇ ಇಲ್ಲ ಯಾವತ್ತೂ. ದುಡ್ಡುಗೋಸ್ಕರ ಆಸೆ ಪಟ್ಟವರು ಅಲ್ಲ. He's lived a very sober life. ಒಂದ್ಸರಿ ನಮ್ಮ ತಂದೆ ನೋಡಿದ್ರೆ ಅನ್ಸುತ್ತೆ, ನಾವೆಲ್ಲ ಯಾಕೆ ದುಡ್ಡು ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೋತೀವಿ? ನಮ್ಮ ತಂದೆ ಯಾವತ್ತೂ ದುಡ್ಡು ಬಗ್ಗೆ ಮಾತಾಡ್ದವ್ರೆ ಅಲ್ಲ. ಆ್ಯಕ್ಚುಲಿ ಫೋನ್ ಮಾಡೋಣ, ಮೋಸ್ಟ್ಲಿ ರೆಡಿ ಆಗಿರ್ತಾರೆ ಇಷ್ಟೊತ್ತಿಗೆ. 7 o'clock ಬರ್ತೀನಿ ಮನೆ ಹತ್ರ ಅಂತ ಅಂದಿದೆ.
ಏನಪ್ಪಾ 7 ಗಂಟೆಗೆ ಹೋಗೋಣ ಅಂದ್ 7:30 ಆಗ್ತಾ ಬಂತು.
20 ನಿಮಿಷ ಲೇಟ್ ಡ್ಯಾಡ್, ಸಾರಿ.
ಹ್ಮ್
ಬನ್ರಿ, ಇಲ್ಲೇ ಗೇಟ್ ಮುಂದೆ ಇದ್ದೀನಿ.
ಬಂದೆ.
ಹಾಂ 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 ಇಲ್ಲೇ ಇದ್ದೀನಿ ಮುಂದೆ. ಸೊ ನಮ್ಮ ತಂದೆ ಹೆಂಗೆ ಅಂದರೆ, ನಾನೊಂದು ಟೈಮ್ ಹೇಳಿರ್ತೀನಿ, ಈ ಟೈಮ್ ಬರ್ತೀನಿ ಅಂತ. ಅವಾಗಿಂದ ಸ್ಟಾಪ್ ವಾಚ್ ಇಕ್ಕೊಂಡು ಕೂತಿರ್ತಾರೆ ಬೇಕಾದ್ರೆ. <laughs> 1 ನಿಮಿಷ ಆಯಿತು, 2 ನಿಮಿಷ ಆಯಿತು, 3 ನಿಮಿಷ ಆಯಿತು ಅಂದ್ಕೊಂಡು. ಬಟ್ ನಮ್ಮದು ಹಂಗಾಗಲ್ಲ, ಯಾಕೆಂದರೆ ವ್ಲಾಗರ್ಸ್ ಲೈಫ್, ಅದೆತ್ಕೋ ಇದೆತ್ಕೋ, ಸ್ವಲ್ಪ ಕೆಲ್ಸಗಳು ಜಾಸ್ತಿ, ನಾವು ಸ್ವಲ್ಪ ಬೇಗನೆ ಮಾಡಬೇಕವಲ್ಲ. ಬಟ್ ಅಗೇನ್ ಆ್ಯಸ್ ಯೂಶುವಲ್ ನಮ್ದು ಅದೇ ಫ್ಲೋಲ್ಲಿ ನಡೆಯುತ್ತೆ. ನಾನು 7 ಗಂಟೆ ಅಂದರೆ 7:20 ಅಂತಲೇ ಅರ್ಥ ಅದು. ಅಲ್ಲ, ಒಂದು ನಿಮಿಷ ಒಂದು ನಿಮಿಷ. ಹಾಂ
ನೆಲ್ದಾಗ ಕುತ್ಕೊಂಡಂಗೆ ಆಗಿರುತ್ತೆ, ನೆಲದ ಮೇಲೆ ಕುತ್ಕೊಂಡಂಗೆ.
ಹಾಂ, ಅದೇ ನಾನು ನಿಮ್ಮನ್ನ ಫಸ್ಟ್ ಕೇಳಬೇಕಾಗಿದ್ದಿದ್ದು. ಆ್ಯಕ್ಚುಲಿ ತುಂಬ ಕಷ್ಟ ಈ ಕಾರ್ ಹತ್ತೋದು ಇಳಿಯೋದು.
ಹಾಂ ಹಾಂ ಹಾಂ
ಉದ್ದ ಇದ್ಬಿಟ್ರಂತೂ ಭಾರಿ ಕಷ್ಟ, ಹೆವಿ ಹಿಂಸೆ. ಡೋರ್ ಫುಲ್ ಓಪನ್ ಮಾಡಬೇಕು, ಇಲ್ಲಾಂದರೆ ಕಾಲು ಆಚೆ ಇಡೋಕ್ಕೆ ಆಗಲ್ಲ.
ಹಾಂ ಇಲ್ಲೇ ತಿರ್ಗಿಸ್ತೀಯಾ?
ಅದು ಪೆಟ್ರೋಲ್ ಹಾಕ್ಸ್ಬೇಕು ಅಲ್ಲಿ, ಯಾವುದೋ ಫ್ಯೂಲ್ ಬಂಕ್ ಆ ಥರ ಸಿಕ್ಕಲ್ಲ. 95.
ಹ್ಞೂ
ಈಗ ಸಸ್ಪೆನ್ಷನ್ನು ಹೈಟ್ ಮಾಡಿಸಿದ್ದೀನಿ, ಎಲ್ಲೂ ಟಚ್ ಆಗಲ್ಲ.
ಹ್ಞೂ ಹ್ಞೂ.
ಹಿಂಗೆ ಅಂತ ಹೋಗ್ಬಿಡುತ್ತೆ. ಇವೆಲ್ಲ ಟಚ್ ಆಗಲ್ಲ ಈಗ.
ಏನು ಟಚ್ ಆಗಲ್ಲ.
ಹಂಗಾದ್ರೆ ನಮ್ಮ ರೋಡಲ್ಲಿ ಹೋಗ್ಬೋದು, ಊರ ರೋಡಲ್ಲಿ.
ಊರಿಗೆ ತೊಗೊಂಡೋಣ ಅಲ್ಲ ಗಾಡಿ.
ಒಂದ್ಸರಿ ಹೋಗೋಣ.
Sports car to Davanagere, Davanagere Honnali.
October.
ಮತ್ತೆ ಏನು ಡ್ಯಾಡ್ ಸಮಾಚಾರ? How's the retired life treating you?
ಆರಾಮ ನಡ್ಕೊಂಡು ಹೋಗ್ತಾ ಐತಿ. ಒಂದೊಂದ್ಸರಿ ಬೇಜಾರಾಕತಿ,
ಏನಕ್ಕೆ ಬೇಜಾರ?
ಸುಮ್ಮನೆ ಇರ್ಬೇಕಲ್ಲ, ಟೈಮ್ ಪಾಸ್. ಅದಕ್ಕೆ ಎಲ್ಲರೇ ಇದು ಹೋಗೋಣ ವರ್ಕ್ ಮಾಡೋಕ್ಕೆ ಅನ್ಕೊಂಡಿದ್ದೀನಿ.
ಹೌದಾ?
ಹಾಂ
ಈಗ 2 ಇಯರ್ಸ್ ಆಯ್ತಾ ಡ್ಯಾಡ್ ನೀವು ಕೆಲಸ ಬಿಟ್ಟು?
ಹಾಂ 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 2 ಇಯರ್ಸ್ ಮೇಲಾಯಿತು.
ಸೊ ನಮ್ಮ ತಂದೆ by profession he's a teacher, lecturer actually. So initially ನೀವು ಮಿಡಿಲ್ ಕ್ಲಾಸಿಂದ ಸ್ಟಾರ್ಟ್ ಮಾಡಿದ್ದ, ಹೈಸ್ಕೂಲಿಂದ ಸ್ಟಾರ್ಟ್ ಮಾಡಿದ್ದ ಡ್ಯಾಡಿ ನೀವು?
ಹೈಸ್ಕೂಲು.
ಹೈಸ್ಕೂಲೇ ಒಂದೇ ಸತಿ ಡೈರೆಕ್ಟ್?
ಹಾಂ, ಒಂದೇ ಸರಿ direct high school, high school to college.
Okay. Government servant, private ಅಲ್ಲ, ಗೌರ್ಮೆಂಟ್ ಸೆಕ್ಟ್ರಲ್ಲಿ ಗೌರ್ಮೆಂಟ್ ಹೈಸ್ಕೂಲ್ ಟೀಚರ್ ಆಗಿ ಲೆಕ್ಚರರ್ ಆಗಿ ರಿಟೈರ್ ಆದ್ರು.
ಹ್ಞೂ, ಗೌರ್ಮೆಂಟಲ್ಲಿ
ಆ್ಯಕ್ಚುಲಿ ಲೆಕ್ಚರರ್ ಆಗಿ ಎಷ್ಟು ವರ್ಷ ಇದ್ರಿ?
11 ವರ್ಷ.
11 ವರ್ಷ ಲೆಕ್ಚರರ್ ಆಗಿದ್ರಾ?
ಹ್ಞೂ,
ಸೊ ಇವಾಗ ಮನೇಲಿ ಕುತ್ಕೊಳ್ಳೋಕೆ ಆಗ್ತಿಲ್ಲ, ಬೋರ್ ಹೊಡಿತಾ ಇದ್ದೆ
ಅದೇ ಸುಮ್ಮನೆ ಇರಬೇಕಲ್ಲ, ಬಾಡಿ ವೀಕ್ ಆಗ್ತಾ ಹೋಗ್ತಾ ಇದೆ.
ಹಿಂಗೆ ಅಂದರೆ. ಹಾಂ
ಸುಮ್ಮನೆ ರೆಸ್ಟಲ್ಲಿ ಇರ್ತಾವಲ್ಲ, ರೆಸ್ಟಲ್ಲಿ ಇರಬಾರ್ದು, ವರ್ಕಲ್ಲಿ ಇರ್ಬೇಕು ಯಾವಾಗಲೂ.
ಹೌದು,
ಫಿಸಿಕಲ್ ವರ್ಕಲ್ಲಿದ್ದರೆ ಬಾಡಿ ಚೆನ್ನಾಗಿರುತ್ತೆ.
ಗಾಡಿನೇ ಆಗಲಿ ಬಾಡಿನೇ ಆಗಲಿ ಓಡಾಡ್ತಾ ಇದ್ರೇ ಅದಕ್ಕೊಂದು.
ಹಾಂ, ರೆಸ್ಟ್ ಹಿಡ್ದಂಗೆ ಆಗ್ತಾಯಿತ್ತು ಬಾಡಿನೂ. ಸುಮ್ಮನೆ ರೆಸ್ಟಲ್ಲಿ ಇದ್ದು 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 ವೀಕ್ ಆಗ್ತಾ ಇದ್ದಾನೆ ಅಂತ ನನಗೆ ಅನಿಸ್ತಾ ಐತಿ ಈಗ.
ಹಾಂ,
ಎಲ್ಲ ಹಾಕ್ಸ್ತಿ ಪೆಟ್ರೋಲ?
ಧನ್ಮಂದೆ ರೋಡಲ್ಲಿ XP 95 ಸಿಗುತ್ತೆ.
ಓ, ಅಲ್ಲಿ ಮಾತ್ರ ಹಾಕ್ಸೋದ ಇದು?
ಈ ಗಾಡಿಗಳು ಟ್ಯೂನಿಂಗ್ ಸ್ಟೇಜ್ 3 ಇದೆ ಗಾಡಿ, ಇದು ಟ್ಯೂನ್ ಆಗಿದೆಯಲ್ಲ, ಇದಕ್ಕೆ ಕ್ವಾಲಿಟಿ 95 ಆಕ್ಟೇನ್ ಇರೋ ಪೆಟ್ರೋಲೇ ಹಾಕಬೇಕು.
ಹಾಂ. ಹ್ಞೂ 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 ಹಾಂ
ನಾರ್ಮಲ್ ಹಾಕಿದ್ರು ಓಡುತ್ತೆ, ಬಟ್ ಜಾಸ್ತಿ ಓಡಿಸ್ಬಾರ್ದು ಅದ್ರಲ್ಲಿ ನಾರ್ಮಲಲ್ಲಿ.
ಹ್ಞೂ ಹ್ಞೂ ಅದೇ ಅದೇ, ಹಾಗಾಗಿ ಅಲ್ಲಿಗೆ ಹೋಗ್ಬೇಕು. ಇವ್ರು ಯಾಕೆ ಇಟ್ಕೊಂಡಿಲ್ಲ ಅದನ್ನ ಈ ಬಂಕ್ನವರು?
HPಲೆಲ್ಲ ಇಲ್ಲ ಅದು. HPಲಿ ಪವರ್ 99 ಅಂತ ಇದೆ.
ಓ, HP ಎಲ್ಲದವ, ಎಲ್ಲೂ ಇಲ್ಲ ಅದು HPನಲ್ಲಿ ಹಂಗಾರೆ.
ಹಾಂ, ಇಡೀ HP ಬ್ರ್ಯಾಂಡಲ್ಲೇ ಇಲ್ಲ.
ಇಂಡಿಯನ್ ಇದರಲ್ಲಿ ಮಾತ್ರ
ಇಂಡಿಯನ್ ಆಯಿಲಲ್ಲಿ ಮಾತ್ರ XP 95 ಅಂತ ಲಾಂಚ್ ಮಾಡಿದ್ರು.
ಅವರು.
ಒಂದು 4 ವರ್ಷ 5 ವರ್ಷ ಆಯ್ತು ನೀವು ಲಾಂಚ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಇವಾಗ ಪ್ರೀಮಿಯಂ ಕಾರ್ಸು ಬೈಕ್ಸ್ ಇಟ್ಟಿರೋರ್ಗೆ ಅದು ತುಂಬ ಒಳ್ಳೇದು, ಇಂಜಿನ್ಗೆ ಒಳ್ಳೇದು ಅದು 95 ಆಕ್ಟೇನ್
ಓ ಹ್ಞೂ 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 ಇದು ಹಾಕ್ಬೋದು, ಅದು ಒಳ್ಳೆಯದು ಅಂತ ಅದನ್ನ ಆಫ್ಟ್ ಮಾಡೋದು.
ಅಂದರೆ ಸಪೋರ್ಟ್ ಮಾಡುತ್ತೆ. ಇದ್ರದ್ದೆಲ್ಲ ಹೈ ಕಂಪ್ರೆಷನ್ನು ಟೆಂಪ್ರೇಚರ್ ಇರುತ್ತಲ್ಲ, ಆ ಪೆಟ್ರೋಲು ಈ ಇಂಜಿನಿಗೆ ಮಾಡಿರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಅದು ನೀವು ನಾರ್ಮಲ್ ಗಾಡಿಗೆ ಹಾಕ್ಸಿದ್ರೆ ಏನು ಯೂಸ್ ಇಲ್ಲ, ಅದು ಹೈ ಎಂಡ್ಗೆ ಅಂತಲೇ ಮಾಡಿರೋದು.
ಹ್ಞೂ
ಅದರಲ್ಲಿ 99 ಆಕ್ಟೇನ್ ಕೂಡ ಬರುತ್ತೆ.
ಹಾಂ ಹಾಂ
ಅದು HPಲಿ ಇದೆ ಪವರ್ 99, 160 ರೂಪಾಯಿ ಲೀಟ್ರು.
ಹ್ಞೂ ಹ್ಞೂ
ಇದು ಏನು ಜಾಸ್ತಿ ಡಿಫ್ರೆನ್ಸ್ ಇಲ್ಲ, ಒಂದು 4 ರೂಪಾಯಿ ಜಾಸ್ತಿ ಏನೋ ನಾರ್ಮಲ್ ಪೆಟ್ರೋಲ್ಗಿನ್ನ, 4 ರೂಪಾಯಿ ಜಾಸ್ತಿ ಲೀಟ್ರಿಗೆ.
ಹ್ಞೂ ಹ್ಞೂ ಎಷ್ಟು ಒಂದು ಲೀಟ್ರಿಗೆ 10 8 ಕೊಡೋದು, ಇದು ಎಷ್ಟು ಕೊಡ್ತೈತೆ?
<laughs> 5.
ಬರೇ 5 ಕಿಲೋಮೀಟ್ರು 1 ಲೀಟ್ರ್ ಪೆಟ್ರೋಲಿಗೆ.
ಅದು ನಾವು ಫಾಸ್ಟ್ ಓಡಿಸ್ತೀವಿ ಅಂದರೆ 5 ಕೊಡುತ್ತೆ, ಆರಾಮಾಗಿ ಹಿಂಗೆ ಹೋಗ್ತೀವಿ ಹೈವೇಲಿ 120 ಆರಾಮಾಗಿ ಹೋಗ್ತೀವಿ ಅಂದರೆ 8, 10 ಎಲ್ಲ ಕೊಡುತ್ತೆ.
ಹಂಗಾರೆ
ಬಟ್ ಈ ಥರ ಸಿಟಿ ಟ್ರಾಫಿಕಲ್ಲಿ ಓಡಿಸೋರೆ 7,
ನಮ್ಮೂರಿಗೆ ಹೋಗೋಕ್ಕೇನೆ 80 ಕಿಲೋಮೀಟ್ರ್ ಪೆಟ್ರೋಲ್ ಬೇಕಿದ್ದಕ್ಕೆ ಹಂಗಾರೆ.
80 ಲೀಟ್ರು
80 ಲೀಟ್ರು
ಹೆಚ್ಚು ಕಮ್ಮಿ 10.
ಬರೋಕ್ಕೆ 80 ಲೀಟ್ರು 400.
ಅದೇ ನಮ್ಮ ಸ್ವಿಫ್ಟಲ್ಲಿ 5,000 ಹಾಕೋ ಜಾಗದಲ್ಲಿ ಇದು 15,000 ಹಾಕ್ಬೇಕು.
ಒಂದು ಸರಿ ಹೋದ್ರೆ ಅಷ್ಟು ಖರ್ಚಾಗಿ ಸುಮ್ಮನೆ ಹೋಗಿ ಬರೋಕ್ಕಂತ ಹೋಗ್ಬೇಕಷ್ಟೇ ಈಗ.
ಅದು ಹೋದರೆ ಖರ್ಚು ಹೋದರೆ ಹೋಗ್ಲಿ ಪೆಟ್ರೋಲ್ದು. ಇದ್ರ ಟೈರ್ಸ್ ಎಲ್ಲ ಬೇಗ ಬೇಗ ಸವಿತವೆ, ಯಾಕಂದರೆ ಇದು ಸಾಫ್ಟ್ ಕಾಂಪೌಂಡ್, ದಪ್ಪ ದಪ್ಪ ಟೈರ್ಗಳು.
ಏಕೆ? ಹಾಂ.
ಫಾಸ್ಟ್ ಹೋಗಕ್ಕಂತ ಮಾಡಿರ್ತಾರೆ ಈ ಕಾರ್ನ.
ಹ್ಞೂ
ಸೊ ಇದ್ರ ಟೈರ್ಸ್ ಕೂಡ ತುಂಬ ಸಾಫ್ಟ್ ಇರುತ್ತೆ, ಗ್ರಿಪ್ ಎಲ್ಲ ಚೆನ್ನಾಗಿರುತ್ತೆ, ಬೇಗ ಬೇಗ ಸವಿತವೆ.
ಹ್ಞೂ ಹ್ಞೂ. ಓ, ಇದು ಈ ಥರದವೇನೋ ಅವನಿಗೆ ಶೂ ಕೊಡ್ಸಿರೋದು ದರ್ಶನ್ಗೆ, ಸ್ಮೂತ್ ಆಗಿರೋದು ಇದಾಗ್ಲಂಗೆ, ಅದಕ್ಕೇನೋ ಅಷ್ಟೊಂದು ರೇಟು. ಅದೇನೋ ಎಷ್ಟೋ ಲಕ್ಷದ್ದು ಅಂತ ಅಂದ್ರಲ್ಲ ಶೂಸು, ಜೈಲಲ್ಲಿ ಅವ್ನು ಕೊಟ್ಟಿರೋದು, ಜೈಲಲ್ಲಿ ಕೊಡ್ಸಿರೋದು.
ಅದೇ ಬ್ರ್ಯಾಂಡೆಡು, ಅದೇ ಅದೇ ಬ್ರ್ಯಾಂಡ್ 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 ಅವೆಲ್ಲ.
ಹಾಂ, ನೀನು ಅವನು ಯಾಕೆಂದ್ರೆ ಟೀ ಶರ್ಟ್ 20,000 ಅಂದಲ್ಲಪ್ಪ ಆ ಹುಡುಗ ನಾಗ, 1,30,000 ಹೇಳಿದರು ಟಿವಿನಲ್ಲಿ.
ಹಾಂ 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 ಹೌದಾ? ಅಯ್ಯಯ್ಯಪ್ಪ.
ನ್ಯೂಸ್ ಹೇಳಾರಲ್ಲ, ಆ ಟೀ ಶರ್ಟು 1,30,000 ಅಂತ ಹೇಳಿದ್ದೆ.
ಫುಲ್ ಟ್ಯಾಂಕ್ ಮಾಡಿ. ಅಲ್ಲ ಅಲ್ಲ, 95 ಲಕ್ಷದ 30,000 ಯಾರು ಹೇಳಿದ್ರು? ಅದನ್ನು ನೀವು ಸಾವಿರ ಹೇಳ್ಬಿಟ್ರಾ?
ನಿಮ್ಸಲ ಇವನು ಅಜಿತ್ ಹನುಮಕ್ಕನವರ್ ಅದು ಹೇಳ್ತದ್ದ, ಯಾರ ಶೂಸ್ ಎಷ್ಟ್ರದ್ದು 6 ಲಕ್ಷದಂತ ಅವ್ನಿಗೆ ಗಿಫ್ಟ್ ಕೊಟ್ಟಿರೋದು, ಅದರ ಶೂಸ್.
ಹನುಮಕ್ಕನವರು. ಹಾಂ, ಜೈಲಲ್ಲಿ ಗಿಫ್ಟ್ ಕೊಟ್ಟಿರೋದ?
ಹ್ಞೂ, ಅವ್ನು ನಾಗ ಇವನಿಗೆ ಗಿಫ್ಟ್ ಕೊಟ್ಟಿರೋದು. ಅದ್ರದ್ದೇ ಅದಕ್ಕೆ ಎನ್ಕ್ವೈರಿ ಹಾಕತ್ತ ಮತ್ತದು ಅದೇ ಹೆಂಗೆ ಅಲ್ಲಿ ಬಂದು ಗಿಫ್ಟು ಎಲ್ಲನ ಅಂತ ಅದೇ ಹೇಳ್ತಾ ಇದ್ರು.
ಹಾಂ
ಅಷ್ಟೊಂದು ಆ ಥರದ ವಸ್ತುಗಳು ಹೆಂಗೆ ಬಂದು ಒಳಗಡೆ ಅಲ್ಲಿ ಹಾಕ್ಕೊಂಡಿರೋ ಎಲ್ಲ ಹುಡುಗರುಗಳು ಹಂಗೆ ಟೀ ಶರ್ಟ್ಗಳು ಅವೆಲ್ಲ ಆ ಥರ ಹಾಕ್ಕೊಂಡಾರಂತೆ ಪರೋಡಿಗಳು ಅಷ್ಟು.
ಹಾಂ ಹಾಂ
ಈ ರೇಟಿನ ಟೀ ಶರ್ಟ್ ಅವ್ನು ತಂದ್ರೆ ಒಬ್ನಿಗೆ ತರಲ್ಲ, 25 ಜನಕ್ಕೂ ತರ್ತಾನ ಅವನು.
ಹೋ ಹೋ ಹೋ.
ಕ್ಯಾಮ್ರಾ ಇಟ್ಕೊಂಡಿರೋದು ಓಡ್ಸಕ್ಕರೇನಾ?
Let's go. ಏನು
ಕ್ಯಾಮ್ರಾ ಇದು ಮಾಡ್ತೀಯಲ್ಲ.
ಇಲ್ಲ, ಇದು ನಮ್ಮ ಫೇಸಿಂಗ್ ಇದೆ, ನಮ್ಮನ್ನ ಕ್ಯಾಪ್ಚರ್ ಮಾಡೋ ಕ್ಯಾಮ್ರಾ ಇರ್ತದೆ.
ಓ, ಇದೀಗ ಮಾಡ್ತಾ ಐತಾ?
ಹಾಂ, ರೆಡ್ ಲೈಟ್ ಬರ್ತಾ ಇದೆಯಲ್ಲ.
ಓ, ಆಲ್ರೆಡಿ ಅದು ನಮ್ಮನ್ನು ಕ್ಯಾಪ್ಚರ್ ಮಾಡ್ತಾ ಐತೆ.
ಹೌದು. ಸೊ ಸ್ನೇಹಿತರೆ, ನಮ್ಮ ತಂದೆಯವ್ರದ್ದು ಭಾಷೆ ನೀವು ಅಬ್ಸರ್ವ್ ಮಾಡಿದರೆ, ಸೊ ಇದು ಶಿವಮೊಗ್ಗ ಕಡೆ ಭಾಷೆ ಅಲ್ವಾ ಇದು, ಸ್ಲ್ಯಾಂಗ್.
ಹೌದು ಹೌದು, ಶಿವಮೊಗ್ಗ ಭಾಷೆ. ಹ್ಞೂ, ಹುಟ್ಟಿದ್ದೆಲ್ಲ ಯರಗನಾಳು.
ಸೊ ಹುಟ್ಟಿದೆಲ್ಲ ಯರ್ನಾಳು.
ಅವಾಗ ಹೊನ್ನಾಳಿ ತಾಲೂಕು ಯರಗನಾಳು, ಈಗ ನ್ಯಾಮತಿ ತಾಲೂಕಾಗಿದೆ ಅದು.
ಅವಾಗ ಅವೆಲ್ಲ ಶಿವಮೊಗ್ಗ ಜಿಲ್ಲೆಗೆ ಬರೋದು.
ಆವಾಗೆಲ್ಲ ಶಿವಮೊಗ್ಗ ಜಿಲ್ಲೆ ಹೊನ್ನಾಳಿ ತಾಲೂಕು ಅಂತ ಇತ್ತು, ಈಗ ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು ಅಂತ ಆಗಿದೆ ನಮ್ಮೂರು.
ಓ
7ನೇ ಕ್ಲಾಸ್ವರೆಗೂ ಓದಿದ್ದೆಲ್ಲ ನಮ್ಮೂರಲ್ಲೇ, ಗೋರ್ಮೆಂಟ್ ಸ್ಕೂಲು.
ಹಾಂ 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 ಹಾಂ
ಆಮೇಲೆ ಹೈಸ್ಕೂಲು ನ್ಯಾಮತಿನಲ್ಲಿ, government boys high school.
ಹಾಂ
PUC ಬಂದು national junior college Shivamogga. BSc ಬಂದು DVS college Shivamogga.
DVS.
DVS ಅದೇ ಅಲ್ಲಿ ಫೇಮಸ್ ಇದ್ದವೆ 2 ಕಾಲೇಜು ಡಿಗ್ರಿಗೆ, ಸಹ್ಯಾದ್ರಿ DVS ಅಷ್ಟೇ ಇಡೀ ಜಿಲ್ಲೆಗೆ.
ಹಾಂ ಹಾಂ ಹಾಂ
ಆಮೇಲೆ ಡಿಗ್ರಿ B.Ed ಇಲ್ಲೇ ಬೆಂಗಳೂರಲ್ಲಿ. ಆಮೇಲೆ MSc. ಸುಮ್ಮನೆ ಇರಲಿ ಅಂತ MSc ಮಾಡಿದ್ದು, ಅದು ನನ್ನ ಲೆಕ್ಚರರ್ ಆಗಿ ಯೂಸ್ ಆಯಿತು. ಲೆಕ್ಚರರ್ ಹಾಕನಿ ಅಂತ ಏನು ಮಾಡಲಿಲ್ಲ, ಸುಮ್ಮನೆ ಮಾಡಿದ್ದು MSc ಇರಲಿ ನಂದು ಕ್ವಾಲಿಫಿಕೇಷನ್ ಅಂತ.
ಲೆಕ್ಚರರ್ ಹಾಕೋದು ಕ್ರೈಟೀರಿಯಾನಾ? ಹಾಂ
ಅಷ್ಟೇ. ಎಲ್ಲ ಇಡೀ ಸರ್ವೀಸ್ ಎಲ್ಲ ಬೆಂಗಳೂರು ಸೌತಲ್ಲೇ ಕಳೆದ್ರದ್ದು ನಾನು. ಒಂದು ರಿಟೈರ್ಡ್ ಆಗೋ ಟೈಮಲ್ಲಿ ಒಂದು 4 ವರ್ಷ ಬೆಂಗಳೂರು ನಾರ್ತ್.
ಸೊ ನಮ್ಮ ತಂದೆಗೆ 3 ಜನ ಬ್ರದರ್ಸು, 2 ಸಿಸ್ಟರ್ಸು ತಾನೆ?
ಹೌದೌದು. ಇಬ್ಬರು ಅಣ್ಣಂದರು, ಒಬ್ಬರು ತಮ್ಮ, ಇಬ್ಬರು ಅಕ್ಕಂದಿರು.
ಅದರಲ್ಲಿ
ಜನ ಊರಲ್ಲಿರೋದು ಇಬ್ಬರು.
4 ಜನ ಬೆಂಗಳೂರಲ್ಲಿ ಇದ್ದೀರಾ, ಊರಲ್ಲಿ ಇಬ್ಬರೇ ಇರೋದು.
ಹ್ಞೂ
ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪ. ಸೊ ನಮ್ಮ ತಂದೆಗೆ ಊರ ಕಡೆ ಎಷ್ಟು ಇಷ್ಟ ಅಂದರೆ, ಇವತ್ತಿಗೂ ಬೆಂಗಳೂರು ಇಷ್ಟು ವರ್ಷ ಇವ್ರು ಇಲ್ಲಿ ಜೀವನ ಮಾಡಿದ್ರು ಊರಿಗೆ ಹೋಗಿ ಸೆಟ್ಲ್ ಆಗ್ಬೇಕಂದ್ರೆ ಎನಿ ಡೇ ರೆಡಿ ಇರ್ತಾರೆ.
ಹಾಂ, ಇವತ್ತೇ ಎಸ್ ಅಂದ್ರೆ ಇವತ್ತೇ ಹೋಗೋದೆ.
ನಾನು ಅಲ್ಲೇ ಇಷ್ಟ <laughs> ಅಷ್ಟು.
ಹಂಗೇನೆ ನೀವು ಬರಲ್ಲ ಅನ್ನೋದಕ್ಕೆ ಇಲ್ಲದನ್ನಷ್ಟೇನೆ. ಇಲ್ಲಾಂದ್ರೆ ಊರಲ್ಲೇ ಫಸ್ಟ್ ಕ್ಲಾಸ್ ಮನೆ ತೋಟ ಎಲ್ಲ ಮಾಡ್ಕೊಂಡು ಆರಾಮಾಗಿ ಇರ್ಬೋದಿತ್ತು.
ಬಟ್ ನೀವು ಯಾವತ್ತೂ ಇವಾಗ ರೈತರು ಮಾಡೋ ಕೆಲಸ ನೀವು ಮಾಡೇ ಇಲ್ಲ ಅನ್ಸುತ್ತಲ್ವಾ?
ಓ, ಎಲ್ಲ ಮಾಡಿದ್ದೇನೆ PUCವರೆಗೂ.
PUCವರೆಗೂ ಮಾತ್ರ.
PUCವರೆಗೂ ಎಲ್ಲ ಥರದ ಕೆಲಸ ಮಾಡಿದೆವು ನಾವು. ಅಲ್ಲಿ ಗೊಪ್ಪೆ ಕಟ್ಕೊಂಡು ಹುಲ್ಲು ಕೊಯ್ತಾರೆ ಬೇಸಿಗೆನಲ್ಲಿ, ಆ ಗರಿಕೆ ಅಂತ ಬರುತ್ತೆ ಅದನ್ನ.
ಹಾಂ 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 ಹಾಂ.
ಅದು ಹೆಣ್ಮಕ್ಳು ಮಾಡೋ ಕೆಲಸ ಗೊಪ್ಪೆ ಕಟ್ಕೊಂಡು ಮಾಡೋದು, ಅವು ಕೂಡ ಮಾಡಿದ್ದೀವಿ. ಕುಳ್ಳಾರ್ಸೋದು, ಆಲ್ರೌಂಡರ್.
ಕುಳ್ಳಾರ್ಸೋದಂದ್ರೆ?
ಕುಳ್ಳಂದ್ರೆ ಅದು ಬೆರಣಿ ಅಂತ ಕರೀತಾರಲ್ಲ ಸೆಗಣಿದಿದು, ಅದನ್ನ ಹೊಲಗಳ ಮೇಲೆ ಹೋಗಿ ಇದು ಜಂಗ್ಲಿ ದನಗಳು ಅಂತ ಊರಲ್ಲಿ ಹಸು ಎಲ್ಲ ಕಣಿವೆನಲ್ಲಿ ಹೋಗಿ ಹಸು ಕಾದ್ದವಿ.
ಹಾಂ ಹಾಂ. ಓ ಗೊಬ್ಬರ ಅದು. ಹಾಂ
ನಮಗೆಲ್ಲ ಓದಕ್ಕೆ ಸಪೋರ್ಟ್ ಇಲ್ಲ.
ಹಾಂ. ಕೆಲಸ ಮಾಡ.
ಸ್ಕೂಲು ಬಿಟ್ಟು ಇವತ್ತೊಂದು ದಿವಸ ಬಾ ತಮ್ಮ ಎಡೆಕುಂಟೆ ಹೊಡಿಯಕ್ಕೆ ಬಾ ಅಂತ ಕರೆಯೋದು.
ಹಾಂ
ಇವತ್ತೊಂದು ದಿವಸ ಅವನು ದನ ಮೇಸನ್ ಬಂದಿಲ್ಲ, ಅವನ ಜೊತೆ ಆ ತಾತನ ಜೊತೆ ನೀವು ಹೋಗೋದು. ಯಾವುದೋ ಒಂದು ಅಜ್ಜ ಹೋಗಾರಲ್ಲ ಕಣಿವೆ, ಬಿದರಳ್ಳಿ ಕಣಿವೆ ಅಂತ, ಅದು ನಮ್ಮೂರಿಂದ ಒಂದು 6-7 ಕಿಲೋಮೀಟ್ರ್ ಆಕತಿ.
ಹಾಂ ಹಾಂ. ಕಡಿಮೆ. ಹಾಂ.
ಅಲ್ಲಿ ಮೇಯ್ಸಕ್ಕೆ ಹೋಗ್ಬೇಕು ಹಸುನ, ಹಸು ಎಮ್ಮೆಗಳನ್ನು.
ಓಹೋ. ಹಾಂ
ಅಷ್ಟು ದೂರಕ್ಕೆ ಹಸುಗಳು ಹೊಡ್ಕೊಂಡು ಹೋಗೋದು, ಎಮ್ಮೆಗಳು ಇಲ್ಲೇನೆ.
ಹಾಂ
ಆ ಹಸುಗಳು ಹೊಡ್ಕೊಂಡು ಅವ್ರ ಜೊತೆಗೆ ಅಲ್ಲಿ ಹೋಗ್ತಿದ್ವಿ. ಬಿದ್ರದ್ದು ಕಳುಲೆ ಅಂತ ಬರುತ್ತೆ, ಆ ಕಳುಲೆ ಎಲ್ಲ ಅವಾಗ ನಾವು ಚಿಕ್ಕ ಹುಡುಗರಿದ್ದಾಗ ತುಂಬ ಮಳೆ, ತಿಂಗ್ಳುಗಟ್ಟಲೆ ಮಳೆ ಹಿಡ್ದಿರೋದು ಊರಲ್ಲಿ.
ಹಾಂ. ಓಹೋ ಹೋ ಹೋ.
ಆ ಥರ ಮಳೆ ಅದೆಲ್ಲಿ ನಾವು ದೊಡ್ಡವರಾಗ್ತಂಗೆ ನೋಡಲೇ ಇಲ್ಲ ಆ ಥರದ ಮಳೆನ.
ಹಾಂ.
ನಾವು ಬೆಳಗಿನ ಜಾವೆಲ್ಲ ಎದ್ದ ಚಿಕ್ಕ ಹುಡುಗ್ರು 4ನೇ ಕ್ಲಾಸಿಂದನೇ ಬೆಳಗಿನ ಜಾವನೇ ಎದ್ದು ಓದಿಕೊಂಡಿದ್ದೇವೆ ನಾವು.
ಹ್ಞೂ.
ಹಂಗೆ ನಿಮ್ಮ ತಾತ ಹೆಂಗೆ ಅಂದರೆ ಓದಕ್ಕೇನು ಸಪೋರ್ಟ್ ಇಲ್ಲ, ರಿಸಲ್ಟ್ ಬಂದಾಗ ಯಾರು ಕಡಿಮೆ ಮಾರ್ಕ್ಸ್ ಬಂದರೆ ಹೆಂಗೆ ಅಂದರೆ ಅವಾಗ ಹೊಡಿಯೋದು ಹಿಡ್ಕೊಂಡು, ನಿನಗೆ ಕಡಿಮೆ ಮಾರ್ಕ್ಸ್ ಬಂದೈತಿ ಅಂತ.
ಹಾಂ ಹಾಂ ಹಾಂ.
ಆ ಥರದವ್ರು ಅವರು.
ಓದು ಅಂತ ಹೇಳಲ್ಲ ಯಾವತ್ತು.
ಇಲ್ಲಿ ಹೇಳೋದಿರಲಿ, ಓದ್ ಕೇಳಾರ್ನ ಏ ಮಾಲೆ ಅಲ್ಲೇ ಸೀಮೆಎಣ್ಣೆ ಬುಡ್ಡ್ಯಾಗ ನಾವು ಓದಿದ್ದವಾಗ ಅಪ್ ಟು 6-7ನೇ ಕ್ಲಾಸ್ ಬರೋ ತನಕನ.
ಹಾಂ
ನಾನು 6ನೇ ಕ್ಲಾಸಲ್ಲಿದ್ದಲ್ಲೇನೋ ನಮ್ಮ ಮನೆ ಕರೆಂಟ್ ಬಂದದ್ದು ಅವಾಗ.
ಹಾಂ
ಅಲ್ಲಿವರೆಗೂ ಸೀಮೆಎಣ್ಣೆ ಬುಡ್ಡಿನೇ ಮನೆಗಳಲ್ಲಿ. ಅಲ್ಲಿ ರೂಮ್ಗಳಿಲ್ಲ ಊರಲ್ಲಿ, ದೊಡ್ಡ ದೊಡ್ಡ ಹಾಲ್ಗಳವು ಮನೆಗಳು ಅಂದರೆ.
ಹಾಂ
ಈಗಿನ ಥರ ರೂಮ್ ರೂಮ್ ಕಟ್ಸೋದು ಅದೆಲ್ಲ ಇಲ್ಲ.
ಹಾಂ
ದೊಡ್ಡ ಹಾಲಲ್ಲಲ್ಲ, ಎಲ್ಲರೂ ಹುಡುಗರು ನಾವೆಲ್ಲ ಒಟ್ಟಿಗೆ ಮಲ್ಕೋಬೇಕಲ್ಲ ಅಲ್ಲೇನೆ ಹಾಲಲ್ಲಿ.
ಹಾಂ.
ನಾವು ದೀಪ ಹಚ್ಕೊಂಡು ಓದ್ಕೆ ಅಂತ ಇದ್ದರೆ ನಿಮ್ಮ ತಾತಗೆ ನಿದ್ದೆ ಬರ್ತಿರ್ಲಿಲ್ಲ.
ಓ
ಅದಕ್ಕೆ ಅವರೇ ಎಷ್ಟೋ ತನಕ ಓದ್ಕೊಂತೀಯ, ದೀಪ ಕೆಡ್ಸ್ಬಿಟ್ಟು ಮಲ್ಕೊಳ ಅಂತ ಹಿಂಗೆ ಬೈತಿದ್ದವರು.
ಓ ಬಾ ಬಾ ಬಾ. ಹಾಂ
ಬೇರೆಲ್ಲ ಓದ್ಕೊಳಕ್ಕೆ ಸಪೋರ್ಟ್ ಮಾಡಿದರೆ, ಅಯ್ಯ ಮಗ ಓದ್ತದಾನೆ ನಾವು ಹೋಗಂದು ಡಿಸ್ಟರ್ಬ್ ಮಾಡ್ಲಂಗೆ ಅಂದರೆ, ಇವ್ರು ಹಂಗಲ್ಲ ಬೈಯೋದು, ಎಷ್ಟೋ ತನಕ ಓದ್ಕೊಂತೀಯ ಮಲ್ಕೊಳ, ನಮಗೆ ನಿದ್ ಬರಲ್ಲ ಏನಿಲ್ಲ ಅಂತ ಆ ಥರದವರು.
ಹಾಂ. ಅಲ್ಲ, ಅಟ್ that point probably ನಮ್ಮ ತಾತ ಮಾಡ್ತಾ ಇದ್ದಿದ್ದು ಅವ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕರೆಕ್ಟೇ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ ಜನ ಬೇಕು ಕೆಲಸ ಮಾಡೋಕ್ಕೆ, ಇವರೆಲ್ಲ ರೈತರು, ಅವ್ರಿಗೆ ಎಜುಕೇಶನ್ ಎಲ್ಲ ಇಂಪಾರ್ಟೆಂಟ್ ಅಲ್ಲ.
ಅವ್ರೆ ಅಷ್ಟೇ ಅವರಿಗೆ. ಅವರಷ್ಟೇ ಎಜುಕೇಷನ್ ಇಂಪಾರ್ಟೆಂಟ್ ಅಲ್ಲ, ಜಮೀನು ಮಾಡಿಟ್ಟಿದ್ದಾರೆ ದುಡ್ಕೊಂಡು ತಿಂತಾವೆ ಅಂತ ಅವ್ರದ್ದು ಆ ಲೆಕ್ಕ.
ಹಾಂ,
ಜಮೀನು ಮಾಡಿಟ್ರೆ ದುಡ್ಕೊಂಡು ತಿಂತಾವೆ, ನೌಕರಿ ಹುಡುಕ್ಬೇಕು ಅನ್ನೋ ಪ್ರಶ್ನೆ ಇಲ್ಲ.
ಕರೆಕ್ಟ್.
ನಾವಿಲ್ದಿದ್ರು ದುಡ್ಕೊಂತವೆ ತಿಂತವೆ. ನೌಕರಿ ಕಳಿಸ್ಬೇಕು ಓದಿಸ್ಬೇಕು ಅದೆಲ್ಲ ಇಲ್ಲ ಅವರಿಗೆ.
ಹ್ಞೂ.
ಬೆಳಗ್ಗೆ ಎದ್ರೆ ನಿಮ್ಮ ಚಿಕ್ಕಪ್ಪ ನಾನು ಫಸ್ಟು ಸೆಗಣಿ ಹೊಡೆದು ಬಿಟ್ಟು, ಅದು ಹಸುಗಳು ಗಂಜಲ ಹಾಕಿರ್ತಾವಲ್ಲ, ಅದು ಗ್ವಾತೆ ಅಂತ ಕರಿತೀವಿ.
ಹಾಂ ಹಾಂ
ಆ ಗ್ವಾತೆ ತಗೊಂಡೋಗಿ ಸುರಿದು ತಿಪ್ಪೆಗೆ, ಮಳೆ ಅಂದ್ರೆ ಮಳೆ ಬಂದಿರ್ತತೆ, ಪಾಟಿನ ಚೀಲದ್ದು ಗೊಪ್ಪೆ ಅಂತ ಹಾಕಿರ್ತೇವಿ.
ಹಾಂ ಹಾಂ ಹಾಂ.
ಆ ಗೊಪ್ಪೆ ಮೈಮೇಲೆ ಹಾಕೊಂಡು ಇರಬೇಕು. ಅದಕ್ಕೆ ಬ್ಯಾಗಡಿ ಬೇರೆ ಕಟ್ಟಿರ್ತೇವೆ, ಅದು ಬೇಗ ನೆಂದ್ಬಿಡುತ್ತಲ್ಲ, ನೆನಿಬಾರ್ದು ಅಂತ.
ಹೌದು.
ಅವಾಗ ಗೊಬ್ಬರ ಚೀಲ ಬ್ಯಾಗಡಿ ಪಾಲಿಥಿನ್ ಒಳ್ಳೆ ದೊಡ್ಡದಾಗಿ ಬರೋದು, ಆ ಥರದ ಬ್ಯಾಗಡಿನಲ್ಲಿ ಕಟ್ಕೊಂಡು ತೊಯ್ಲಂಗದು.
ಹಾಂ.
ಅದರಲ್ಲಿ ಆಮೇಲೆ ಕೊಡಗಲ್ಲು ಹಗ್ಗ ತಗೊಂಡು ಮೇವು ಹೋಗ್ಬೇಕು.
ಹ್ಞೂ.
ಒಂದೊರೆ ಮೇವಲ್ಲಿ ಕುಯ್ಕೊಂಡು, ಅದು ಎಷ್ಟು ಸರಿ ಇದು ಕೈ ಕುಯ್ಕೊಂಡಿದ್ದೇವೆ ನಾವಿಲ್ಲಿ, ಬೇಗ ಬೇಗ.
ಹೌದಾ?
ಅದು ಹೆಚ್ಚು ಕಮ್ಮಿ ಒಂದು 2 ಕಿಲೋಮೀಟ್ರ್ ದೂರ ನಮ್ಮ ಮನೆಯಿಂದ.
ಹಾಂ.
ಆ ಹೊರೆ ಕಟ್ಕೊಂಡು ನಾವು ಹೊತ್ಕೊಂಬಂದು ಹಾಕಿದ್ರೆ ಮನೆ ಹೊರೆನ ಕತ್ತು ಹಂಗೆ ಹಿಡ್ಕೊಂಡಿರೋದು, ತಿರ್ಗ್ಸಕ್ ಆಗ್ತಿರ್ಲಿಲ್ಲ ಕತ್ತು ಆ ಥರ.
ಹ್ಞೂ. ಓಹೋ,
ಅದರಲ್ಲೇ ಕೈ ಕಾಲು ಮುಖ. ಅವಾಗೆಲ್ಲ ಶನಿವಾರ ಅಷ್ಟೇ ಸ್ನಾನ, ಶನಿವಾರ ಸೋಮವಾರ ಅಷ್ಟೇ ಹುಡುಗರು ಸ್ನಾನ.
ಹೌದಾ?
ದಿನ ಸ್ನಾನ ಮಾಡ್ತಿದ್ದಿಲ್ಲ ನಾವು, ದಿನ ಸ್ನಾನ ಇಲ್ಲ ಅಲ್ಲಿ.
ಹಾಂ.
ದಿನ ಯಾರು ನೀರುಳ್ಳಿ ಬೆಂಕಿ ಹಾಕಿ ಮಾಡ್ತಾರೆ ಶನಿವಾರ?
ಓ, ನೀರು ಕಾಯ್ಸಕ್ಕಾಗಲ್ಲ ಅಂದ್ಬಿಟ್ಟಂಗೆ.
ಅದಕ್ಕೆ ಆಮೇಲೆ ಕೆಲಸಗಳು ಮಾಡ್ತಾರಲ್ಲ ಎಲ್ಲಿ, ಬೇರೆ ದಿನೆಲ್ಲ ಸ್ನಾನ ಇಲ್ಲ, ಕೈಕಾಲು ಮುಖ ತೊಳ್ಕೊ ಹೋಗ್ತಾ ಇರೋ ಅಷ್ಟೇನೆ.
ಹಾಂ
ಆ ಕೈಕಾಲು ಮುಖ ತೊಳ್ಕೊಂಬಂದ್ರೆ ಅವನು ನಿಮ್ಮ ಅಜ್ಜಿಯವರು ರೊಟ್ಟಿ ಸವರಿ ಇರೋರು. ಆ ರೊಟ್ಟಿ ತಿನ್ನಕ್ಕೆ ಲೇಟ್ ಆಕತಿ ಅಂತ ನಾವು ನ್ಯಾಮತಿಗೆ ಹೋಗ್ಬೇಕಿತ್ತಲ್ಲ, 6 ಕಿಲೋಮೀಟ್ರ್ ನಡ್ಕೊಂಡು ಹೈಸ್ಕೂಲಿಗೆ.
ಹಾಂ
ಲೇಟ್ ಆಗುತ್ತೆ ಅಂತ ಛತ್ರಿ ಹಿಡ್ಕೊಂಡು ಆ ರೊಟ್ಟಿನ ಇದು ತಗೊಂಡು ರಸ್ತೆನಲ್ಲಿ ಕಡ್ಕೊಂಡು ಹೋಗಿದ್ವಿ. ಕುಡಿಯಕ್ಕೆ ನೀರಿಲ್ಲ.
ಹಾಂ
ಅಲ್ಲಿ ಸುರುವನ್ನಿ ಊರು ಸಿಗುತ್ತೆ ಫಸ್ಟ್ ನ್ಯಾಮತಿಗೆ ಮೊದಲು.
ಹಾಂ.
ಆ ಊರಲ್ಲಿ ಹೋಗಿ ಅಲ್ಲಿ ಯಾರ್ದಾರೆ ಮನೆಯಲ್ಲಿ ನೀರು ಇಸ್ಕೊಂಡು ನೀರು ಕುಡಿಯೋದು, ಆಮೇಲೆ ಹೋಗೋದು.
ಅಯ್ಯಪ್ಪ.
ಬೆಳಗ್ಗೆ ಲೇಟ್ ಆದರೆ PT master ಚೆನ್ನಾಗಿ ಬಾರ್ಸಾಕ್ಬಿಡೋರು.
ಹಾಂ.
ಆಮೇಲೆ ಅದು ಸುಮಾರು 1-1.5 ಕಿಲೋಮೀಟ್ರ್ ಆಕತ್ತೆ ನಮ್ಮ ಸ್ಕೂಲ್ ಗ್ರೌಂಡು. ಅದನ್ನು ರೌಂಡ್ ಓಡಿಸೋರು, ಓಡ್ಬೇಕು. ಲೇಟಾಗಿ ಹೋದಾರಲ್ಲ ಓಡ್ಬೇಕು.
ಹ್ಞೂ.
ಒಂದೆರಡು ರೌಂಡ್ ಓಡಿಸಿ ತೇಗ್ಸಿ ಆಮೇಲೆ ಕ್ಲಾಸ್ ಒಳಗೆ ಕಳ್ಸೋದು, ಹಂಗೆ ಮಾಡೋರು. ಮತ್ತು ಅರ್ಜೆಂಟ್ ಲೇಟ್ ಆಕತಿ ಅನ್ನೋದಕ್ಕೆ ನಾವು ಮನೆಯಲ್ಲಿ ಏನಿಲ್ಲ, ಕೈ ಕಾಲು ಮುಖ ತೊಳ್ಕೊಂಡಾರ ಹಂಗೆ ರೊಟ್ಟಿ ರೋಡಲ್ಲೇ ಕಡ್ಕಂತ ಓಡೋದೇ ಕೆಲಸ.
ಹಾಂ.
ಅದು ಕತ್ತು ಬೇರೆ ಹಿಡ್ಕೊಂಡಿರ್ತತಿ. ನಾವು ಕಷ್ಟಪಟ್ಟಂಗೆ ಈಗಿನಾರು ಯಾರು ಓದೋಕ್ಕೂ ಆಗಲ್ಲ, ಅಷ್ಟು ಕಷ್ಟಪಡೋಕ್ಕೂ ಆಗಲ್ಲ ಬಿಡು.
ಅಲ್ಲ, ನೀವು ಹೇಳೋದೆಲ್ಲ ಕೇಳಿಸ್ಕೊಂಡ್ರೆ
ನಮ್ದು ಕಾಲು ಭಾಗನೂ ಮಾಡಲ್ಲ, ನೀವೆಲ್ಲ ನಮ್ಮ ಕಾಲು ಭಾಗನೂ ಮಾಡ್ತಿರ್ಲಿಲ್ಲ.
100%.
ಅಂಥದ್ರಲ್ಲಿ ನಮ್ಗೇನು ಅಂದರೆ ಓದೋದು ಪ್ಯಾಂಟ್ ಹಾಕ್ಕೊಳ್ಳೋದು ಓದ್ಕೊಂಡವ್ರು ಮಾತ್ರ ಅಂತ.
ಹಾಂ
ಯಾರು ಓದಿರ್ತಾರೋ ಡಿಗ್ರಿ ಹಿಂಗೆ ಅವ್ರು ಮಾತ್ರ ಪ್ಯಾಂಟ್ ಹಾಕ್ಕೊಳ್ಳೋದು, ಬೇರೆಲ್ಲ ಚಡ್ಡಿ ಪಂಚೆ ಹಾಕ್ಕೊಳ್ಳೋದು ಅಂತ ನಮ್ಮ ಮೈಂಡಲ್ಲಿ ಅವಾಗ. ನಮಗೆ ಪ್ಯಾಂಟ್ ಹಾಕ್ಕೊಳ್ಳೋಕೆ ಆಸೆ.
ಹಾಂ
ಪ್ಯಾಂಟ್ ಹಾಕ್ಕೋಬೇಕು ಅಂದರೆ ನಾವು ಓದಿರ್ಬೇಕಲ್ಲ, ನಮ್ಗೆ ಆ ಯೋಗ್ಯತೆ ಇಲ್ಲ ಪ್ಯಾಂಟ್ ಹಾಕ್ಕೊಳ್ಳೋದು ಅಂತ ಮೈಂಡಲ್ಲಿ.
ಹಾಂ ಹಾಂ
ನಾವು ಪ್ಯಾಂಟ್ ಹಾಕ್ಕೋಬೇಕು ಅಂದರೆ ಡಿಗ್ರಿ ಮಾಡಬೇಕು, ಅವಾಗಷ್ಟೇ ನಾವು ಪ್ಯಾಂಟ್ ಹಾಕ್ಕೊಳಕ್ಕಾಗೋದು. ಇಲ್ದ್ರ ಜನ ಹಾಡ್ ಕೇಳೋರು ಜನನೂ ಮಾ ಓದಿದ ನೀವು ಪ್ಯಾಂಟ್ ಹಾಕ್ಯ ಬಂದ್ಬಿಟ್ಟ ಅಂತ ನಂಗೆ ಬೇರೆಯವರೆಲ್ಲ ಊರು ಪ್ಯಾಂಟ್ ಹಾಕ್ಯಂಡ್ರೆ ನಾಚಿಕೆಯಾಗಿ ಊರೊಳಗೆ ಹೋಗ್ತಿರ್ಲಿಲ್ಲ ನಾವು.
ಹ್ಞೂ
ಇತ್ಲ ರಸ್ತೆನಲ್ಲಿ ಅಲ್ಲೇ ಓಡಾಡ್ತದ್ದು ನಾವು ಬಸ್ ಸ್ಟ್ಯಾಂಡಿಗೆ.
ಹಾಂ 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 ಹಾಂ
ಹಿತ್ಲಾಳಿಂದನ ಪ್ಯಾಂಟ್ ಹಾಕ್ಯಂದ್ರೆ ಒಂಥರ ನಾಚಿಕೆ, ನಗ್ತಾರಲ್ಲ ಎಲ್ಲನ, ಪ್ಯಾಂಟ್ ಹಾಕ್ಯಂಡಾನೆ ಪ್ಯಾಂಟ್ ಹಾಕ್ಯಂಡಾನೆ ಅಂತ. ಎಲ್ಲರಿಗೂ ಇದೇ ಹಣೆ ಬರ. ಡಿಗ್ರಿ ಮಾಡ್ಕೊಂಡಿದ್ರೆ ಅಷ್ಟೇ ಪ್ಯಾಂಟ್ ಹಾಕ್ಯಬೇಕು ಅಂತ. ನಮಗೆ ಅವಾಗ ಪ್ಯಾಂಟ್ ಹಾಕ್ಯಬೇಕು ಅನ್ನೋದು ಆಸೆ. ಅದಕ್ಕೆ ಏನೇ ಕಷ್ಟ ಆದ್ರೂ ನಾವು ಓದಿರೋದು ಹಂಗೆ. ಸಿಂಪಲ್ ಆಗಿರೋ ಕ್ವಶನ್.
ಸೊ ಹೌದು, ನಮ್ಮ ವ್ಯೂವರ್ಸ್ಗೆ ಹೇಳೇ ಇಲ್ಲ, ನಮ್ಮ ತಂದೆ ಮೇಜರ್ ಸಬ್ಜೆಕ್ಟೇ ಮ್ಯಾಥ್ಸು, ಫಿಸಿಕ್ಸ್ ಅಲ್ವಾ?
ಹಾಂ, ಮ್ಯಾಥಮೆಟಿಕ್ಸು, ಮ್ಯಾಥ್ಸ್ ಅಷ್ಟೇ.
ಫಿಸಿಕ್ಸ್ ತಗೋತೀರಾ? ಮ್ಯಾಥ್ಸು.
ಹೈಸ್ಕೂಲಲ್ಲಿ ಮ್ಯಾಥ್ಸ್ ಆ್ಯಂಡ್ ಸೈನ್ಸು, ಕಾಲೇಜಿಗೆ ಹೋದಾಗ ಮ್ಯಾಥಮೆಟಿಕ್ಸ್ MSc ಅಲ್ಲ, ಮ್ಯಾಥ್ಸ್ ಮಾತ್ರ.
ಹಾಂ, MSc masters in mathematics.
ಹ್ಞೂ ಹ್ಞೂ.
Okay.